ಪ್ರಿಯಾಂಕಾ ಗಾಂಧಿ ಪಕ್ಷದ ಪ್ರಿಯಾಂಕ್ ಖರ್ಗೆ ಅವರೇ, ನಿಮ್ಮ ಮನಸ್ಸು ತುಂಬಾ ದೊಡ್ಡದು. Are you a split personality Mister Kharge? Godse ಮಾಡಿದ ಹತ್ಯೆಯನ್ನ ಅದ್ ಹೆಂಗೆ ಇದೇ ಆರ್ ಎಸ್ ಎಸ್ ಸಂಘಕ್ಕೆ ನೀವು ಹೊಣೆ ಮಾಡ್ತೀರಾ? ಒಂದೊಂದು ಘಟನೆಗೂ ನಿಮ್ಮ ಒಂದೊಂದೇ ಮುಖಗಳು ರಿವೀಲ್ ಆಗ್ತಾ ಹೋಗುತ್ತೆ. ಅಷ್ಟೊಂದು ಸಾವಿರಾರು ಜನ ಹಿಂದೂ ಅಮಾಯಕರು ಆ ಒಂದು ನರಮೇಧದಲ್ಲಿ ಪ್ರಾಣ ಬಿಟ್ರಲ್ಲ, ಅವರು ಕೂಡ ರಜಾಕಾರನ ಕ್ಷಮಿಸ್ಬೇಕಾ? ನೀವ್ ಯಾಕ್ರಿ ರಜಾಕಾರರು ಅಂತ ಹೇಳಿದ ಪ್ಲೇಸ್ನಲ್ಲಿ ಮುಸ್ಲಿಮರನ್ನ ಎಳೆತರ್ತೀರಾ? ಏದೋ ನಿಮ್ಮ ಕ್ಷಮಾಗುಣ ಹಾಗೂ ದ್ವೇಷದ ರಾಜಕಾರಣ. ನಮಸ್ಕಾರ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮ ಪ್ರಾರಂಭ ಮಾಡೋಕ್ಕೂ ಮುನ್ನ ಪ್ರಿಯಾಂಕ್ ಖರ್ಗೆ ಅವರ ಈ ಮಾತುಗಳನ್ನ ಕೇಳಿಸ್ಕೊಳ್ಳಿ.
ನೋಡಿ, ಬಹುಶಃ ಯೋಗಿ ಆದಿತ್ಯನಾಥ್ ಅವರಿಗೆ ಖರ್ಗೆ ಸಾಹೇಬ್ರ ಇತಿಹಾಸ ಗೊತ್ತಿಲ್ಲ. ಹೌದು, ರಜಾಕ ನಮ್ಮ ಈ ಆಪರೇಷನ್ ಪೋಲೋ ಸಂದರ್ಭದಲ್ಲಿ ನಮ್ಮ ಮನೆ ಸುಟ್ಟೋಯ್ತು, ನಮ್ಮ ಏನು ನಮ್ಮ ತಂದೆಯವರ ಸಹೋದರಿ ಇರ್ಬೋದು, ಸಹೋದರಿ ಇರ್ಬೋದು, ನಮ್ಮ ಅವರ ಮನೆ ಇರ್ಬೋದು, ಎಲ್ಲಾನು ಸುಟ್ಟೋಯ್ತು. ಸುಟ್ಟಿದ್ದೆ ಅದು ಯಾರು? ರಜಾಕರ್ಗಳು. ಆ ಮುಸ್ಲಿಮರು ಸುಟ್ಟಿಲ್ಲ, ಮುಸ್ಲಿಂ ಕಮ್ಯುನಿಟಿ ಸುಟ್ಟಿಲ್ಲ. ಎಲ್ಲಾ ಕಮ್ಯುನಿಟಿನಲ್ಲೂ ಕೂಡ ಕೆಲವು ಜನ ಇದ್ದೇ ಇರ್ತಾರೆ. ಜೀವ ಹೋಗಿದ್ದು ನಮ್ಮ ಕುಟುಂಬದಲ್ಲಿ, ಮನೆ ಸುಟ್ಟಿದ್ದು ನಮ್ದು ಇದ್ರಲ್ಲಿ, ನಮಗೆ ಏನು ಇದು ಇಲ್ಲ ಅಂದ್ರೆ ಸಮುದಾಯದ ಬಗ್ಗೆ ಇವ್ರಿಗೇನ್ರಿ?
ಪ್ರಿಯಾಂಕಾ ಗಾಂಧಿ ಪಕ್ಷದ ಪ್ರಿಯಾಂಕ್ ಖರ್ಗೆ ಅವರೇ, ನಿಮ್ಮ ಮನಸ್ಸು ತುಂಬಾ ದೊಡ್ಡದು. ನಿಮ್ಮ ಕುಟುಂಬದವರನ್ನ ಹತ್ಯೆ ಮಾಡಿದವರನ್ನೇ ಕ್ಷಮಿಸುವಷ್ಟು ದೊಡ್ಡ ಗುಣ ನಿಮ್ದು. ಆದ್ರೆ ಒಂದಿಷ್ಟು ವಿಷಯಗಳನ್ನ ಹೇಳ್ತೇನೆ, ತಾಳ್ಮೆಯಿಂದ ಕೇಳಿಸ್ಕೊಳ್ಳಿ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ರಜಾಕಾರರು ಅಮಾಯಕರ ಮಾರಣ ಹೋಮವನ್ನ ಮಾಡಿದ್ರು. ಹೈದರಾಬಾದ್ ಕರ್ನಾಟಕದಲ್ಲಿ ನೆತ್ತರಿನ ಹೊಳೆಯನ್ನೇ ಹರಿಸಿದ್ರು. ವೆರಿ ಅನ್ಫಾರ್ಚುನೇಟ್ಲಿ ಈ ಒಂದು ನರಮೇಧದಲ್ಲಿ ನಿಮ್ಮ ಕುಟುಂಬ ಕೂಡ ಇತ್ತು. ಇನ್ನು ಜನವರಿ ಮೂವತ್ತು ಸಾವಿರದ ಒಂಬೈನೂರ ನಲವತ್ತೆಂಟು ಗೋಡ್ಸೆ ಗಾಂಧೀಜಿಯನ್ನ ಹತ್ಯೆ ಮಾಡ್ದ. ಗೋಡ್ಸೆ ಗಾಂಧೀಜಿಯನ್ನ ಹತ್ಯೆ ಮಾಡಿದ ಪ್ರತೀಕಾರವಾಗಿ ಗೋಡ್ಸೆ ಬ್ರಾಹ್ಮಣ ಕುಟುಂಬಕ್ಕೆ ಸೇರಿದವನು ಅನ್ನೋ ಕಾರಣಕ್ಕೆ ಮಹಾರಾಷ್ಟ್ರದಲ್ಲಿ ಚಿತ್ಪಾವನ್ ಬ್ರಾಹ್ಮಣರನ್ನ ಕಂಡ ಕಂಡಲ್ಲಿ ಕೊಲ್ಲಲಾಯಿತು. ಏನು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಕಾಂಗ್ರೆಸ್ ಪಕ್ಷದ ನಿರಂತರ ರಾಜಕುಮಾರಿ ಪ್ರಿಯಾಂಕಾ ಗಾಂಧಿ ಅವರ ಅಜ್ಜಿ ಇಂದಿರಾ ಗಾಂಧಿ ಅವರನ್ನ ದಿಲ್ಲಿಯಲ್ಲಿ ಇಬ್ಬರು ಸಿಖ್ ಉಗ್ರರು ಹತ್ಯೆ ಮಾಡಿದ್ರು. ಮಾಡಿದ್ದಿಬ್ರೇ ಸಿಕ್ಕರು, ಆದ್ರೆ ಇಂದಿರಾ ಗಾಂಧಿ ಹತ್ಯೆಯ ಬಳಿಕ ದಿಲ್ಲಿಯಲ್ಲಿ ಸಿಖ್ಖರ ನರಮೇಧವೇ ನಡೀತು. ಕಂಡ ಕಂಡಲ್ಲಿ ಅವ್ರನ್ನ ಕೊಲ್ಲಲಾಯಿತು. ಏನು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ತೊಂಬತ್ತರ ಸಮಯದಲ್ಲಿ ಕಾಶ್ಮೀರದಲ್ಲಿ ಕಾಶ್ಮೀರಿ ಪಂಡಿತರ ಮಾರಣ ಹೋಮ ಆಯಿತು. ಅಕ್ಷರಶಃ ಕಾಶ್ಮೀರಿ ಪಂಡಿತರು ಆ ಒಂದು ತಮ್ಮ ನಾಡನ್ನೇ ಬಿಟ್ಟು ಹೊರಬರುವಂತೆ ಅವರ ಮೇಲೆ ಹಲ್ಲೆ, ದಬ್ಬಾಳಿಕೆ, ದೌರ್ಜನ್ಯವನ್ನ ನಡೆಸಲಾಯಿತು. ಈ ಸೀರೀಸ್ ಆಫ್ ಇನ್ಸಿಡೆಂಟ್ಸ್ ನ ನಾನು ನಿಮ್ಗೆ ಯಾಕೆ ನೆನಪು ಮಾಡಿದೆ ಅಂದ್ರೆ, ನಿಮ್ದು ತುಂಬಾ ದೊಡ್ಡ ಗುಣ ಸ್ವಾಮಿ. ನಿಮ್ಮ ಕುಟುಂಬದವರನ್ನೇ, ನಿಮ್ಮ ಅಜ್ಜಿಯನ್ನ, ನಿಮ್ಮ ಸೋದರತ್ತೆಯವರನ್ನ, ಅಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ತಾಯಿ ತಂಗಿಯನ್ನ ಕೊಂದವರನ್ನೇ ನೀವು ಕ್ಷಮಿಸಿದೀರಾ. ಅದು ರಜಾಕಾರರು ಮಾಡಿದ್ದು, ಮುಸ್ಲಿಂ ಅಲ್ಲ, ಮುಸ್ಲಿಂ ಸಮುದಾಯ ಅಲ್ಲ, ನೀವು ಮುಸ್ಲಿಂ ಸಮುದಾಯದ ಬಗ್ಗೆ ಮಾತನಾಡಬೇಡಿ ಅಂತ ಹೇಳಿದ್ದೀರಾ.
ಫೈನ್, ಅದ್ ನಿಮ್ಮ ಮನ್ಸು, ನಿಮ್ ದೊಡ್ಡ ಗುಣ. ಆದ್ರೆ ಒಬ್ಬ ಗೋಡ್ಸೆ ಹತ್ಯೆ ಮಾಡಿದ್ದನ್ನ ಇಟ್ಕೊಂಡು ಇಲ್ಲಿವರೆಗೂ ಕೂಡ ಆರ್ ಎಸ್ ಎಸ್ ಎ ಗಾಂಧಿಯ ಹತ್ಯೆ ಮಾಡಿಸಿದ್ದು ಅಂತ ಹೇಳಿ ನಿಮ್ಮ ಪಕ್ಷದ ನಾಯಕ ರಾಹುಲ್ ಗಾಂಧಿ ಆದಿಯಿಂದ ಹಿಡಿದು ನೀವು ಕೂಡ ಇದೇ ಸ್ಟೇಟ್ಮೆಂಟ್ ನ ಕ್ಯಾಸೆಟ್ ರಿಪೀಟ್ ಮಾಡ್ದಂಗೆ ರಿಪೀಟ್ ಮಾಡ್ದಂಗೆ ಕೊಡ್ತಾನೆ ಬಂದಿದ್ದೀರಾ. ನಿಮ್ ಸ್ಟೇಟ್ಮೆಂಟ್ ನ ನೋಡಿ, ರಜಾಕಾರರು ಮಾಡಿದ್ದು ಅದಕ್ಕೆ ಇಡೀ ಸಮುದಾಯದ ಲಿಂಕ್ ಮಾಡಕ್ ಹೋಗ್ಬೇಡಿ, ಇಡೀ ಸಮುದಾಯವನ್ನ ಹೊಣೆ ಮಾಡಬೇಡಿ ಅಂತೀರಾ. ಅದೇ ಇನ್ನೊಂದ್ ಕಡೆ ಗೋಡ್ಸೆ ಮಾಡಿದ ಹತ್ಯೆಯನ್ನ ಅದ್ ಹೆಂಗೆ ಇಡೀ ಆರ್ ಎಸ್ ಎಸ್ ಸಂಘಕ್ಕೆ ನೀವು ಹೊಣೆ ಮಾಡ್ತೀರಾ? ಕಾಂಟ್ರಡಿಕ್ಷನ್ ಅನ್ಸ್ತಾ ಇಲ್ವಾ ಜೂನಿಯರ್ ಖರ್ಗೆ ಅವರೇ? ಗೋಡ್ಸೆ ಗಾಂಧೀಜಿಯನ್ನ ಹತ್ಯೆ ಮಾಡ್ದ ನಂತರ ಬ್ರಾಹ್ಮಣರ ನರಮೇಧ ಆಯ್ತು. ಇಂದಿರಾ ಗಾಂಧಿಯನ್ನ ಇಬ್ರು ಸಿಖ್ಖರು ಹತ್ಯೆ ಮಾಡಿದ್ರು, ನಂತರ ದಿಲ್ಲಿಯಲ್ಲಿ ಸಿಖ್ಖರ ಹತ್ಯಾಕಾಂಡವೇ ನಡೀತು, ಕಾಶ್ಮೀರದಲ್ಲಿ ಪಂಡಿತರ ಮಾರಣ ಹೋಮವೇ ಆಯ್ತು. ಇಂತಹ ಬೇಕಾದಷ್ಟು ಘಟನೆಗಳಿವೆ. ಆದ್ರೆ ನಾನಿಲ್ಲಿ ನಾಲ್ಕು ಘಟನೆಗಳನ್ನ ಉಲ್ಲೇಖ ಮಾಡಿದ್ದೀನಿ. ನಾನ್ ಯಾಕೆ ಈ ನಾಲ್ಕು ಘಟನೆಗಳನ್ನ ನೆನಪಿಸ್ತಿದ್ದೀನಿ ಅಂದ್ರೆ, ನೀವು ರಜಾಕಾರರನ್ನ ಕ್ಷಮಿಸಬಹುದು ಸ್ವಾಮಿ, ನಮ್ಮಜ್ಜಿ ತಾನೇ ಸತ್ತಿದ್ದು, ನಿಮ್ಗೆ ಯಾಕೆ ಚಿಂತೆ ಅಂತ ಮನ್ಸನ್ನ ಬಹಳಾನೇ ಕಲ್ಲು ಮಾಡ್ಕೊಂಡು ಹೇಳೋ ಮಾತಿದು. ಇಲ್ಲಿ ನಾನು ನಿಮ್ಮ ಮನ್ಸನ್ ಕಲ್ಲು ಅಂತ ಹೇಳ್ತಿಲ್ಲ, ಆದ್ರೆ ನೀವು ನಿಮ್ಮ ಮನಸ್ಸನ್ನ ಕಲ್ಲು ಮಾಡ್ಕೊಂಡು ಹೇಳ್ತಾ ಇದ್ದೀರಾ, ನಮ್ಮ ಅಜ್ಜಿಯನ್ನ ಹತ್ಯೆ ಮಾಡಿದವ್ರನ್ನ ನಾನು ಕ್ಷಮಿಸ್ತೀನಿ ಅಂತ. ಆದ್ರೆ ಗೋಡ್ಸೆ ಗಾಂಧಿಯನ್ನ ಹತ್ಯೆ ಮಾಡಿದ ನಂತರ ಅಲ್ಲಿ ಮರಾಠರ ನರಮೇಧ ಆಯ್ತು. ಆದ್ರೆ ಇವತ್ತಿನವರೆಗೂ ಕೂಡ ಅದು ಒಬ್ಬ ಗೋಡ್ಸೆ ಮಾಡಿದಂತ ಹತ್ಯೆ ಅಂತ ನೀವು ಹೇಳ್ತಾ ಇಲ್ಲ. ಗೋಡ್ಸೆ ಯಾವ ಐಡಿಯಾಲಜಿಗೆ ಸೇರಿದ್ನೋ ಆ ಐಡಿಯಾಲಜಿನ ದೂಷಣೆ ಮಾಡ್ತಾ ಇದ್ದೀರಾ, ನೇರವಾಗಿ ಆರ್ ಎಸ್ ಎಸ್ ಮೇಲೆ ಬ್ಲೇಮ್ ಮಾಡ್ತಾ ಇದ್ದೀರಾ. ಇಂದಿರಾ ಗಾಂಧಿ ಹತ್ಯೆ ಆದಾಗ ಯಾರೋ ಇಬ್ರು ಸಿಖ್ ಉಗ್ರರು ಮಾಡಿರೋ ಕೃತ್ಯ ಇದು ಅಂತ ಹೇಳಿ ಬಿಟ್ಟು ಬಿಡ್ಬೋದಿತ್ತಲ್ವಾ? ಯಾಕೆ ಇಡೀ ಸಿಖ್ ಸಮುದಾಯವನ್ನೇ ಕೊಂದಿದ್ದು, ಸಿಖ್ ಸಮುದಾಯ ನೆತ್ತರಿನ ಹೊಳೆಯಲ್ಲಿ ಹರಿಯುವಂತೆ ಮಾಡಿದ್ದು? ಬಹುಶಃ ನಿಮ್ ರೀತಿ ದೊಡ್ಡ ಗುಣ, ನಿಮ್ ರೀತಿ ದೊಡ್ಡ ಮನಸ್ಸು ನಿಮ್ಮ ರಾಷ್ಟ್ರೀಯ ನಾಯಕರಿಗಿಲ್ಲ ಅಂತ ಕಾಣಿಸುತ್ತೆ. ಆದ್ರೆ ನಿಮ್ಮದೇ ಹೆಸರಿನವರಾಗಿರುವಂತಹ ಪ್ರಿಯಾಂಕಾ ಗಾಂಧಿ ಆಗ್ಲಿ, ಅವರ ಸಹೋದರ ರಾಹುಲ್ ಗಾಂಧಿ ಅವರಾಗ್ಲಿ, ಆ ಕುಟುಂಬ ಯಾರೂ ಕೂಡ ಅವ್ರನ್ನ ಕ್ಷಮಿಸ್ಲಿಲ್ಲ. ನಿಮ್ಗಿದೆ ಸ್ವಾಮಿ ದೊಡ್ಡ ಮನ್ಸು, ನೀವೀಗ ಹೇಗೆ ರಜಾಕಾರನ ಕ್ಷಮಿಸಿದ್ರಲ್ಲ, ಆಗ ಅವರು ಕೂಡ ಕ್ಷಮಿಸ್ಬೋದಿತ್ತಲ್ವಾ? ಬಟ್ ತಮಾಷೆ ನೋಡಿ, ಕಣಿವೆ ನಾಡು ಕಾಶ್ಮೀರದಲ್ಲಿ ಕಾಶ್ಮೀರಿ ಪಂಡಿತರ ಮಾರಣ ಹೋಮ ಆಯ್ತು, ಲಕ್ಷ ಲಕ್ಷ ಜನ ಅಮಾಯಕರನ್ನ ಸಾಯಿಸಲಾಯ್ತು. ನೀವು ಈ ಕಾಶ್ಮೀರಿ ಪಂಡಿತರ ಮಾರಣ ಹೋಮವನ್ನ ಖಂಡಿಸಿದ್ದೀರಾ? ಎಲ್ಲೂ ಕೂಡ ನಾನು ಖಂಡಿಸಿದ್ದನ್ನಂತೂ ನೋಡಿಲ್ಲ. ಕ್ಷಮಿಸಿದೀರಾ? ಕ್ಷಮಿಸಿದೀರಾ ಅಂತ ಅನ್ಕೊಳ್ಳೋಣವಾ? ಯಾಕಂದ್ರೆ ನೀವು ಅದನ್ನ ಅಪೋಸ್ ಮಾಡಿಲ್ಲ. ನಿಮ್ಮ ಕುಟುಂಬ ಇಲ್ಲದೆ ಇರುವಂತಹ ಕಾಶ್ಮೀರಿ ಪಂಡಿತರ ಮಾರಣ ಹೋಮವನ್ನು ಕೂಡ ನೀವು ಕ್ಷಮಿಸಿದೀರಾ ಅಂತ ನಾವು ಅನ್ಕೊಂತೀವಿ. ಏದೋ ನಿಮ್ಮ ಕ್ಷಮಾಗುಣ ಹಾಗೂ ದ್ವೇಷದ ರಾಜಕಾರಣ, ಇವೆರಡು ಹೇಳಿಕೆಗಳಿವೆಯಲ್ಲ, ಇವೆರಡು contradiction. Are you a split personality Mister Kharge? Is your party is a split personality? ನಾನ್ ಯಾಕೆ ಸ್ಪ್ಲಿಟ್ ಪರ್ಸನಾಲಿಟಿ ಅಂತ ಕ್ವಶನ್ ಕೇಳಿದೆ ಅಂದ್ರೆ, ನಿಮ್ಮದೇ ಗುಣ ಸ್ವಾಮಿ. ಒಂದೊಂದು ಘಟನೆಗೆ ಅನುಕೂಲ ಸಿಂಧು ರಾಜಕಾರಣ, ನಿಮ್ಗೆ ಹೆಂಗ್ ಬೇಕೋ ಹಂಗ್ ಹೇಳಿಕೆ ಕೊಡ್ತಾ ಹೋಗ್ತೀರಾ. ಒಂದೊಂದು ಘಟನೆಗೂ ನಿಮ್ಮ ಒಂದೊಂದೇ ಮುಖಗಳು ರಿವೀಲ್ ಆಗ್ತಾ ಹೋಗುತ್ತೆ. ಈಗ ರಜಾಕಾರರ ವಿಷಯಕ್ಕೆ ಬರ್ತೀನಿ. ಕಲ್ಲು ಮನ್ಸು ಮಾಡ್ಕೊಂಡು ನಿಮ್ಮ ಕುಟುಂಬದವ್ರನ್ನ ಹತ್ಯೆ ಮಾಡಿದವ್ರನ್ನ ನೀವು ಕ್ಷಮಿಸಿದೀರಾ?
Once again I am telling, ನಿಮ್ಮದು ಕಲ್ಲು ಮನ್ಸಲ್ಲ, ಆದ್ರೆ ಮನ್ಸನ್ನ ಕಲ್ಲು ಮಾಡ್ಕೊಂಡು ಪಾಪ ಈ ರೀತಿ ಮಾತಾಡಿದ್ದೀರಾ. ನೀವು ಕ್ಷಮಿಸಿದೀರಾ ಅಂದ ಮಾತ್ರಕ್ಕೆ ಅಷ್ಟೊಂದು ಸಾವಿರಾರು ಜನ ಹಿಂದೂ ಅಮಾಯಕರು ಆ ಒಂದು ನರಮೇಧದಲ್ಲಿ ಪ್ರಾಣ ಬಿಟ್ರಲ್ಲ, ಅವರು ಕೂಡ ರಜಾಕಾರನ ಕ್ಷಮಿಸ್ಬೇಕಾ? ಯೋಗಿ ಆದಿತ್ಯನಾಥ್ ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ, ನಿಮ್ಮ ಕುಟುಂಬದವರ ಹತ್ಯೆ ಮಾಡಿದ ರಜಾಕಾರರ ಮೇಲೆ ಕೋಪ ಮಾಡ್ಕೊಳ್ಳಿ ಅಂತ. ಅವರೆಲ್ಲಿಯೂ ಕೂಡ ಮುಸ್ಲಿಂ ಅಂತ ಹೇಳಿಲ್ಲ. ನೀವ್ ಯಾಕ್ರಿ ರಜಾಕಾರರು ಅಂತ ಹೇಳಿದ ಪ್ಲೇಸ್ ನಲ್ಲಿ ಮುಸ್ಲಿಮರನ್ನ ಎಳೆತರ್ತೀರಾ? My question is very simple, why are you bringing religion here? Yogi Adityanath ಕೂಡ ಎಲ್ಲೂ ಕೂಡ ಮುಸ್ಲಿಮರು ಅಂತ ಹೇಳಿಲ್ಲ, ಅವ್ರು ಹೇಳಿದ್ರು ರಜಾಕಾರರು. ನಿಮ್ದು ಯಾವ ಸೀಮೆ ತರ್ಕ ಸ್ವಾಮಿ? ರಜಾಕಾರರಿಗೆ ಯಾವ್ದು ಸಮುದಾಯ ಇಲ್ಲ, ಮುಸ್ಲಿಮರು ಅಂತ ಹೇಳ್ಬೇಡಿ ಅಂತ ಅನ್ಕೊಂಡು ನೀವಾಗೆ ಧರ್ಮವನ್ನ ಎಳ್ತರ್ತಾ ಇದ್ದೀರಾ. Isn't it appeasement politics? ಈಗ ನಿಮ್ಗೆ ರಜಾಕಾರರ ಇತಿಹಾಸವನ್ನ ಹೇಳ್ತೀನಿ. ನಿಮ್ಗೆ ಅವರ ಇತಿಹಾಸ ಗೊತ್ತಿರಬಹುದು, ಗೊತ್ತಿಲ್ಲದೇನೂ ಇರಬಹುದು, ಗೊತ್ತಿದ್ದು ಕೂಡ ಕ್ಷಮಿಸಿರಬಹುದು. ರಜಾಕಾರರು ಯಾರಂದ್ರೆ ಅವರು ಜಿಹಾದಿಗಳ ಒಕ್ಕೂಟ, ವಾಲಂಟಿಯರ್ಸ್ ಆರ್ಮಿ. ಅವರು ತಮ್ಮ ನಿಜಾಮನ ಪರವಾಗಿ ತಮ್ಮದೇ ಧರ್ಮದ ಒಂದು ದೇಶವನ್ನ ಕಟ್ಟಬೇಕು ಅಂತ ಹೇಳಿ ಅದಕ್ಕಾಗಿ ಏನೂ ಮಾಡೋದಕ್ಕೂ ಕೂಡ ಹೇಸದೇ ಇರುವಂತಹ ಸೈನ್ಯ, ಕ್ರೌರ್ಯದ ಪರಮಾವಧಿಯ ಸೈನ್ಯ. ಸೈನ್ಯದ ಕೆಲಸ ಏನ್ ಹೇಳಿ? ತನ್ನ ದೇಶವನ್ನ ಕಾಪಾಡೋದಕ್ಕೆ, ತನ್ನ ಗಡಿಯನ್ನ ಕಾಪಾಡೋದಕ್ಕೆ ತಮ್ಮ ಶತ್ರು ಸೈನ್ಯದ ಜೊತೆ ಹೋರಾಡೋದು. ಆದ್ರೆ ಇಲ್ಲಿ ರಜಾಕಾರರು ಯಾವ ಆಂಗಲ್ ನಲ್ಲಿ ಸೈನ್ಯ ತರ ಕಾಣ್ತಾರೆ? ಇವರು ಸೈನಿಕರ ಜೊತೆ ಹೋರಾಡಿಲ್ಲ, ಬದಲಾಗಿ ಅಮಾಯಕರನ್ನ ಕೊಂದಿದ್ದಾರೆ, ಅಮಾಯಕರ ಜೀವವನ್ನ ತೆಗೆದಿದ್ದಾರೆ, ಅವ್ರ ಮೇಲೆ ದಬ್ಬಾಳಿಕೆ ಮಾಡಿದ್ದಾರೆ, ಇಡೀ ಗ್ರಾಮಕ್ಕೆ ಗ್ರಾಮವನ್ನೇ ಲೂಟಿ ಮಾಡಿದ್ದಾರೆ, ಸುಟ್ಟಾಕಿದ್ದಾರೆ, ಮಹಿಳೆಯರ ಮೇಲೆ ಅತ್ಯಾಚಾರವನ್ನ ಮಾಡಿದ್ದಾರೆ, ಮಾನವ ಹಕ್ಕುಗಳ ಉಲ್ಲಂಘನೆ ಮಾಡಿದ್ದಾರೆ. ಸ್ವಾಮಿ, ನಿಮ್ಮ ಮನೆಗೆ ನುಗ್ಗಿದ್ದಾರೆ, ನಿಮ್ಮ ಅಜ್ಜಿನ ನಿಮ್ಮ ಸೋದರತ್ತೆನ್ ಕೊಂದಿದ್ದಾರೆ. ಅವ್ರೇನ್ ಸೈನಿಕರಾಗಿದ್ರಾ? ಅಮಾಯಕರಲ್ವಾ? ಅಮಾಯಕರ ಪ್ರಾಣವನ್ನ ತೆಗೆದವ್ರನ್ನ ನೀವು ಕ್ಷಮಿಸ್ತಾ ಇದ್ದೀರಾ. ಈಗ ಸ್ಪ್ಲಿಟ್ ಪರ್ಸನಾಲಿಟಿ ಒಂದು ಉದಾಹರಣೆ ಕೊಡ್ತೀನಿ. ಹಳೆ ಉದಾಹರಣೆ ಯಾವುದು ಬೇಡ, ಇತ್ತೀಚೆಗಿನ ಉದಾಹರಣೆಯನ್ನ ಕೊಡ್ತೀನಿ. ನಮ್ಮ ಪಕ್ಕದ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ನರಮೇಧ ಆಗ್ತಾ ಇತ್ತು, ಅವ್ರ ಮೇಲೆ ದಬ್ಬಾಳಿಕೆ, ಅತ್ಯಾಚಾರ ಆಯ್ತು, ಕಂಡ ಕಂಡಲ್ಲಿ ಹಿಂದೂಗಳನ್ನ ಕೊಲ್ಲಲಾಯ್ತು. ಆದ್ರೆ ನಿಮ್ಮಿಂದ ಒಂದೇ ಒಂದು ಟ್ವೀಟ್, ಒಂದೇ ಒಂದು ವಿರೋಧ, ಒಂದೇ ಒಂದು ಕನಿಕರದ ಮಾತು ಬಂದಿಲ್ಲ. ಆದ್ರೆ ಅದೇ ಅದೆಲ್ಲೋ ಇರುವಂತಹ ದೂರದ ಗಾಜಾದಲ್ಲಿ ದಾಳಿಯಾದಾಗ ಅದಕ್ಕೆ ಕರ್ಗೋದೇನು, ಮರ್ಗೋದೇನು, ಕಣ್ಣೀರ್ ಹಾಕೋದೇನು. That's why I am calling you as a split personality. ನಿಮ್ಗೆ ಗಾಜಾದಲ್ಲಿ ಕ್ರೌರ್ಯ ಕಾಣುತ್ತೆ, ಆದ್ರೆ ಬಾಂಗ್ಲಾದೇಶದಲ್ಲಿ ಪಾಪ ಕಣ್ಣು ಮುಚ್ಕೊಂಡ್ಬಿಟ್ಟಿದ್ದೀರೇನೋ, ಕ್ರೌರ್ಯ ಕಾಣ್ತಿಲ್ಲ. ರಜಾಕಾರರ ವಿಚಾರದಲ್ಲಿ ಕ್ರೌರ್ಯ ಕಾಣ್ತಿಲ್ಲ, ಆದ್ರೆ ಗೋಡ್ಸೆ ಗಾಂಧಿ ಹತ್ಯೆ ಮಾಡಿದ್ರಲ್ಲಿ ಕ್ರೌರ್ಯ ಕಾಣ್ತಿದೆ. ನಿಮ್ಮ ಭಂಡತನವನ್ನ ಡಿಫೆಂಡ್ ಮಾಡ್ಕೊಂಡ್ರು ಕೂಡ ಅದು ಜನರಿಗೆ ಗೊತ್ತಾಗುತ್ತೆ, ಅದಿರ್ಲಿ ತಲೆಯಲ್ಲಿ. ಮೊನ್ಮೊನ್ನೆ ವಕ್ಫ್ ವಿಚಾರ, ವಕ್ಫ್ ಬೋರ್ಡು ಕಂಡಿದ್ದೆಲ್ಲ ತಮ್ಮದೇ ಆಸ್ತಿ ಅಂತ ಕಣ್ಣು ಹಾಕ್ತಾ ಇದ್ರು. ಅಮಾಯಕ ರೈತರ ಜಮೀನ್ ಮೇಲೆ ಕಣ್ಣು ಹಾಕಿದ್ರು ಕೂಡ ಒಂದೇ ಒಂದು ಒಬ್ಬ ಸಚಿವರಾಗಿ ಅದಕ್ಕೆ ಆಕ್ಷೇಪ, ಟೀಕೆ ಏನಾದ್ರೂ ವ್ಯಕ್ತ ಮಾಡಿದ್ರ? ಇಲ್ಲ. ಜೂನಿಯರ್ ಖರ್ಗೆ ಅವರೇ, ನಿಮ್ಮ ಒಲವು ಯಾರ ಕಡೆ ಯಾವ ಕಡೆ ಇದೆ ಅನ್ನೋದು ಈಗ ಗುಟ್ಟಾಗುಳಿದಿಲ್ಲ.